ಮಾಡಿದ್ದೀರಾ ಅನ್ಕೊತೀನಿ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್ ಹೇಳ್ಕೊತೀನಿ ಮಾಡ್ತೀರಾ ಮಾಡ್ತೀರಾ ಆಕ್ಚುಲಿ ಒಂದಲ್ಲ ಎರಡು ರಿಕ್ವೆಸ್ಟ್ ಇದೆ ಮಾಡ್ತೀರಾ ಮೊದಲನೇ ರಿಕ್ವೆಸ್ಟ್ ತಾವೆಲ್ಲರೂ ದಯವಿಟ್ಟು ಸುರಕ್ಷಿತವಾಗಿ ನಿಮ್ಮ ಮನೆಗಳನ್ನ ಸೇರ್ ಎಲ್ಲಾರು ಪ್ರೀತಿಯಿಂದ ಬರ್ತೀರಾ ಆದ್ರೆ ಏನೋ ಒಂದು ಹೆಚ್ಚು ಕಡಿಮೆ ಆಯಿತು ಅಂತ ಗೊತ್ತಾದಾಗ ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅದು ಬೇಡಿ ನಿಮ್ಮ ಪ್ರೀತಿ ಸಾಕು ನನಗೆ ಬಟ್ ಇಷ್ಟೊತ್ತಾದ್ರೂ ಬಂದು ಇಲ್ಲ ಥ್ಯಾಂಕ್ಸ್ ಹೇಳ್ತಾ ಪ್ಲೀಸ್ ಹೋಮ್ ಸೇಫ್ಲಿ ಓಕೆ ಓಕೆ ಎರಡನೇ ರಿಕ್ವೆಸ್ಟ್ ಹೇಳೋಕೆ ನಾವು ಮುಂಚೆ ಇಲ್ಲಿ ಬಂದಿರೋ ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಥ್ಯಾಂಕ್ ಯು ಸರ್ ನನಗಿದು ಈ ರಿಕ್ವೆಸ್ಟ್ ಕೇಳಲ್ಲ ಇಲ್ವೋ ಮಾಡ್ತೀರಾ ಮಾಡ್ತೀರಾ ಒಂದೇ ಒಂದು ಕೇಳಿಸ್ಕೊಳ್ಳಿ ಸೀರಿಯಸ್ ಆಗಿ ನೀವೆಲ್ಲ ನಮ್ಮನ್ನ ತುಂಬಾ ಪ್ರೀತಿಸ್ತೀರ ಅಂತ ಗೊತ್ತು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಆನ್ಲೈನ್ ಅಲ್ಲಿ ಯಾರೇ ಯಾವುದೇ ಪೇಜ್ ಇಂದ ನನಗೆ ಎಷ್ಟೇ ಕೆಟ್ಟದಾಗಿ ಬೈದ್ರು ದಯವಿಟ್ಟು ನೀನು ಯಾರು ರಿಯಾಕ್ಟ್ ಮಾಡಬೇಕು ಯಾರು ರಿಯಾಕ್ಟ್ ಮಾಡಬೇಡಿ ಹಾಗೆ ನಮ್ಮ ಫ್ಯಾನ್ ಪೇಜ್ ಆಫೀಷಿಯಲ್ ಫ್ಯಾನ್ ಪೇಜ್ಗಳಿಗಿಂತ ಯಾವ ಕಲಾವಿದ್ರಿಗ ಅವಮಾನ ಮಾಡಬೇಡಿ ಯಾರಿಗೂ ಮಾಡಬೇಡಿ ಅಕಸ್ಮಾತ್ ಹೊನ್ನತೆ ಅಂತ ಕೇಳಿ ನೀ ಪ್ರೀಸ್ ತಲೆ ಬಾಕಿಡಿ ಯಾವ ಅವಮಾನಕ್ಕೂ ತಲೆ ಮಾಡಬೇಡಿ ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಜನರ ಮಾಡಲೇಬೇಕು ಅಂತಂದ್ರೆ ಒಂದೆರಡು ವಡೆ ಕೆಲಸ ಮಾಡಿ ಯಾರ್ಯಾರೋ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ತಿಳ್ಕೊಂಡಿದ್ದಿಲ್ಲ ಯಾವತ್ತೂ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ ಒಂದೊಂದು ಸತ್ಯ ನೀವೇನ್ ಮಾಡ್ತಿರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅದನ್ನೇ ಕಲಿಯೋದು ಒಳ್ಳೇದು ಮಾಡಿಂಗ್ ಇನ್ನೊಂದು ಹೇಳ್ತಾ ಇದ್ದೀನಿ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ ನೀವೇ ಕೆಡಿಸ್ಕೊತಾ ಇದೀರ ಕೆಡಿಸ್ಕೋಬೇಡಿ ಸ್ಟಾಡಿ ಮಾತಿನ